ಅಲ್ರಿ ವೈನ್ಯರ, ಮಗಗೆ ಒಂದಿಟ್ಟು ಏನ್ರ ಬುದ್ಧಿಯರ್ ಹೇಳ್ತೀರಿ ಇಲ್ಲಿ? ಎಟ್ಟು ಕುಡಿಯಾಕತ್ತ ನೋಡು, ಇಡೀ ಊರಾಗೆ ಬ್ಯಾಸ್ರಾಗ್ಯಾನ. ಎಲ್ಲಾರು ನನಗೆ ಹೇಳ್ತಾರೆ, ಏನು ಹೆಂಗ್ರಿ ಮನ್ಯಾಗೆ ಇರ್ತೀರಿ ಹೇಳ್ಬೇಕು ನೀವು.
ಸಾಕಾಗೈತಪ್ಪ ಹೇಳಿ ಹೇಳಿ ನನಗೂ. ಹನಿ ಹನಿ ಬಡ್ಕೊಳ್ಳೋದು ಅಟ್ಟ ಉಳ್ದೈತೆ ಅವ್ನ ಮುಂದೆ ಕೂತು.
ಅಲ್ಲ
ಅಲ್ಲಿ ಹೋಗ್ತಾನ ಕುಡ್ದು ಗಟ್ರನ್ಯಾಗ ಬೀಳ್ತಾನ, ಇಲ್ಲಿ ಹೋಗ್ತಾನ ಸಂಧ್ಯಾಗ ಬೀಳ್ತಾನ. ದಿನ ತರುದು ಮನಿಗೆ ಆ ದೇವ್ರ ಈ ದೇವ್ರ ಎಲ್ಲ ಕೇಳಿ ಸಾಕಾಗೈತಿ.
ಏನಾರ ಒಂದಿಟ್ಟು ಹೆಂಗೆ ಮಾಡಿ ಬಿಡ್ಸು.
ಏನ್ ನನ್ನ ಬಗ್ಗೆ ಮಾತಾಡತ್ರೆ?
ಹಾಂ,
ನೀ ಅಲ್ಲೋ ಮಾರ, ಯಾವನೋ ಒಬ್ಬ ಕುಡ್ಬಾಡಿ ಬಗ್ಗೆ ಮಾತಾಡತ್ತಿ.
ಬಂದಿತ್ತು ನಾವು ಕಂಠ ಮಠ ಕುಡ್ದು ಇಲ್ಲಿ ತನ
ಎಲ್ಲಿ ಹೋಗಿಲ್ಲ ಎಲ್ಲಿ
ಅದೇ ಇದಕ್ಕೆ ಕೆಲ್ಸಕ್ಕೆ ಹೋಗ್ಬೇಕಂತ ಮಾಡಿದ್ನ್ಯಾ,
ಬಿಡೋದು ತಳಗ ಹಂಗೆ ಕೆತ್ತಾಕತ್ತಿ.
ಮಳೆ ಹತ್ತಿ ಬಿಡ್ತು ಜಿಟಿ ಜಿಟಿ ಜಿಟಿ, ಅದಕ್ಕೆ ಬೇಡ
ಸಾಕಾಗೈತಿ ವಾ ನಾ.
ಕೇಳು ತಾಯಿ ಮಾತು ಕೇಳು, ಚಂದ ಬದುಕು.
ಹೇಳೀನ್ರಿ. ಮೊನ್ನೆ ರೇಷನ್ ತೊಗೊಂಬಂದು ರೇಷನ್ ಕೊಟ್ಟಿನಿ, ಸಕ್ರೆ ತೊಗೊಂಬಂದು ಸಕ್ರೆ ತಂದು ಕೊಟ್ಟಿನಿ, ಸಾಬಾನ್ ಪುಡಿ ತಂದು ಕೊಟ್ಟಿನಿ.
ಅದು ದೊಡ್ಡದು ನಾವು ಇಲ್ಲ, ದೊಡ್ಡ ದೊಡ್ಡ ಕೆಲಸನೇ ಹೇಳ.
ಹ್ಞೂ ಹ್ಞೂ ಬಂದ ನೋಡಿ ಈಕೆ, ಈಕಿನೊಂದು ಹಿಡ್ಲಾರ ಸಾಲ ಈಕಿಂದ.
ನಾನು ಅದ್ರಾಗ ಚಾ ಮಾಡ್ಯಾಳ ನೋಡು, ನೀ ಕುಡಿ.
ಚಾ ಮಾಡ್ಯಾಳ ಚಾ.
ಸುಮ್ಮನ ಅದು ಅವ ಅದು
ಹಾಂ,
ಅದು ಆಡಿಷನ್ ಬಿಟ್ಟಾರಲ್ಲ, ಆಕೆ ಹೊಕ್ಕಿನ ಅಂತ ಹೇಳಿದ್ಲ.
ಎದ್ರ ಅಡಿಷನ್ ಅಯ್ಯಪ್ಪ.
ಅದು ಸರಿಗಮಪ್ಪ ಸಿಂಗಿಂಗ್ ಆಡಿಷನ್.
ಹ್ಞೂ
ಹಾಡಾಡ್ತಾಳೇನ?
ಹ್ಞೂ, ಅವಾಗ ಟಾಯ್ಲೆಟ್ನಾಗ ಮನ್ಯಾಗ ಅಡುಗೆ ಮಾಡಾಕ ಆಡ್ತಾಳ್ರಿ.
ಹ್ಞೂ
ಹಾಂ ಹಾಂ, ಟಾಯ್ಲೆಟ್ ಸಿಂಗರ್ ಅಂದಂಗಾಯ್ತು.
ಅದು ಈಗ ಹಾಡ್ತೀನಿ ಅನ್ನಕತ್ತಾಳ, ಅದಕ್ಕೆ ಕಳ್ಸುಮ ಏನಂತ ನಿನಗೆ ಒಂದು ಮಾತು ಕೇಳ್ದಂತೇಳಿ.
ಆಕಿಗೆ ಚಂದಾಗಿ ಮನ್ಯಾಗ ರೊಟ್ಟಿ ಒಣಗಿ ಮಾಡ್ಕೊಂಡು ಅಲ್ಲಿ ದ್ರಾಕ್ಷ ಕಸ ಬಂದೈತಿ, ಕಸ ತೆಗ್ಯಾಕ ಹಚ್ಚಕಿ.
ಹ್ಞೂ,
ನೀ ಅವ ಕುಡ್ದು ಅಡ್ಡಾಡವ ಆಕೆಟ ಸಿಂಗರ್ ಅತ್ತ ಹಾಡಕ್ಕೆತ್ತ ಇಲ್ಲಿ ಇಲ್ಲಿ ಹಾಡತ್ತೆ ಮನ್ಯಾಗ. ಮನ್ಯಾಗ ಒದ್ ದಗದ್ ಕತ್ಸೋದು ಬಿಟ್ಟ ಹಾಡ್ಲ ಕಳಿಸ್ತಾನ.
ಅವನೇ ಸುದ್ದಿಲ್ಲ, ಏನು ಮಾತು ಜಗದ ಕಸ್ತಾನ ಕುಡ್ಕೊಂಬಂದು ಕುಂದಿರ್ತಾನ.
ಹ್ಮ್ ಸಿಕ್ಕಾಪಟ್ಟಿ ಹೊಲ್ದಾಗ ದಗದ್ ಬಿದ್ದೈತಿಯಪ್ಪ, ಎಲ್ಲ ಹಂಗ ಕೂತೈತಿ.
ಒಂದು
ಏ ಕೇಳ, ಚಲೋ ಆಡ್ತಾಳ
ಏನ್ ಹಾಡ್ತಾಳ ಇಲ್ಲೇ ಚಂದ ಹಾಡ್ವಾಳ, ಅಲ್ಲೇನ್ ಹಾಡ್ತಾಳ ಹೋಗಿ.
ಬಿಡು, ಒಂದ್ ಲೈನ್ ಬಿಡು, ಹಾಡು ಹಾಡು.
ಹಾ
ಮಾವ ಮಾವ ತಗ ಕೊಡ್ತೀನಿ ಗ್ಯಾರಂಟಿ, ಕಾವು ಇಳಿಸಿ ಮಳಿಗಾಲಕ್ಕೆ ಹೊಡಿರಂಟಿ,
ಕಳಿಸ್ತಾರ ಈಕಿಗೆ ರಂಟಿ ಹೊಡೆದು
ಅಲ್ಲಿ ಶಿವ ಶಿವ ಚಾಲು ಮಾಡು ಹಂಗೆ.
ಇತ್ತಲಕ್ಕ ಕರಿಬೇಡ ಮಾವ.
ಇತ್ಲಾಗ ಯಾಕೆ ಕರೀಲಿ? ನಾ ಮನ್ಯಾಗ ಎಲ್ಲ ಕೆಲಸ ಆಗ್ಬೇಕಾದ್ರೆ ಇತ್ಲಾಗ ಯಾಕೆ ಕರಿಯಕ್ಕಲ್ಲ?
ಬೆಡ್ರೂಮ್ ಐತಿ, ಮತ್ತೆ ಯಾಕೆ ಹೋಗಿರಿ ಹಿತ್ತಲಕ್ಕೆ?
ಬೆಡ್ರೂಮ್ದಾಗ ಆಗ್ಬೇಕಾದ್ರೆ ಇತ್ಲಾಗ ಯಾಕೆ ಕರೀಲ್ಲ? ಹಾಡ್ ಕರೆಕ್ಟ್ ಹಾಡ್ ಸಾಂಗ
ಸಾಂಗ್ ಏನಿದು? ಹ್ಞೂ, ಹಾಡು ಹಾಡು.
ಸಾಂಗ್.
ಹಾಡು
ಮತ್ತೆ ಎಲ್ಲಿ ಹೊಂಟ್ರ
ಇತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ.
ಚಲೋ ವಾಯ್ಸ್ ನೋಡ್ರಿ ಹೆಂಗೈತಿ. ಶೀ ಶಾರ್ಪ್ ತಗೊಂಡ್ ಬಿಡು, ಹೇಳ್ತೇನೆ ಬಿಡು. ಹ್ಞೂ
ಆ
ಸತ್ಗಿತ್ತಾಳು ನೀ, ಸತ್ಗಿತ್ತಾಳು.
ಸಾಯ್ತಾಳ ನೋಡು, ಮೊದ್ಲ ಜೀವ ಇಟ್ಟೈತಿ.
ನೋಡ್ರಿ, ಒಂದೇ ಟ್ಯೂನ್, ಒಂದೇ ಟ್ಯೂನ್ ಹೆಂಗ ಅದು ಟ್ಯೂನ್.
ಹ್ಮ್
ಅಲ್ಲೋ ನೋಡಾಕ ಮೊದಲೇ ತೆಳಗದಾಳ, ಉಸಲ್ ಗಿಸಲ್ ಕಟ್ಟ ಸತ್ಗಿತ್ತಾಳ ಬಿಡು ಹೋಲಿ.
ಹ್ಞೂ, ವಾಯ್ಸ್ ಹೆಂಗೈತಿ ಅದು?
ಬ್ಯಾಡ ಬಿಡು ಮಾರ.
ನಾ ಇಲ್ಲ, ನಾ ಕಳಿಸ್ತೀನ. ನಾ ಅದು
ಹ್ಮ್
ಅಲ್ಲೋ ಅದಕ್ಕೆಲ್ಲ ಪರಿಚಯದವ್ರು ಬೇಕು. ಯಾರು
ನಂಗೆ ಪರಿಚಯ, ನಮ್ಗೆ ಹಂಸ್ಲೇಕ್ ಅವ್ರ ಪರಿಚಯ ಅದಾರ. ನನಗೆ ಪರಿಚಯ, ನಾನು ಅವ್ರು ಕುಡಿ ಕಲ್ತೇವೆ
ಹಂಸಲೇಖ ಅವ್ರ ಪರಿಚಯದಾರ?
ಹಾ
ಸಾಲಿ.
ಅಟ್ರ ಸುಳ್ಳು ಹೇಳ್ತಾ ನೋಡು.
ಯಾವಾಗ ಪರಿಚಯ ಆದ್ರ
ನಮ್ಮ ಕ್ಲಾಸ್ಮೇಟ್ ಅವ್ರು, ನಾನು ಕೂಡ್ಕಲ್ತೇವ್ ಸಾಲಿ.
ನೀ ಊರ್ ಬಿಟ್ಟು ಹೊರಗೆ ಊರಿಗೆ ಹೋಗಿಲ್ಲ, ಹೆಂಗ್ ಪರಿಚಯ ಯಪ್ಪ ನಿನಗ?
ಅಲ್ಲ, ಇಲ್ಲೇ ಕುಡಿದು ಬೀಳ್ತೈತ್ ಮಾಡಿದ್ದೆ, ಬೆಂಗಳೂರವ್ರ ಪರಿಚಯ ಅದಾರ ನಿನಗೆ?
ನಮ್ಮ ಪರಿಚಯದಾರ, ನಾವು ಕೂಡಿ ನಮ್ಮ ಕ್ಲಾಸ್ಮೇಟ್ ಅವರು.
ಹ್ಞೂ
ಅವ್ರು ಹಾಡಿ ಆಡಿ ಸ್ವಲ್ಪ ಮುಂದೆ ಹೋಗ್ಯಾರ ಸರ್.
ಹಂಸಲೇಖ ಸರ್, ಹಂಸಲೇಖ ಸರ್.
ಹಾಂ, ಸರ್ ಪರಿಚಯ ಅದ ನಂಗೆ ಅವ್ರು. ನಾವು ನಮ್ಮ ಕ್ಲಾಸ್ಮೇಟ್ ಅವರು.
ಹನಿ ಹನಿ ಬಡ್ಕೋರಿ.
ಏಟ್ ಕುಡ್ದಿ ಈಗ ನೀ? ಹಾಂ.
ಮುಂಜೆ ಮುಂಜೆ ಕುಡ್ದಿನ ಒಟ್ಟು ಕುಡುಕ ಏನಂದ್ರೆ ಕುಡ್ಕ ಒಬ್ಬ ಕುಡುಕ ಅದಲ್ಲ, ಒಬ್ಬ ಕುಡುಕಿಟ್ಟು ಶಾಣೆ ಇರ್ತಾನಂದ್ರೆ ಮೂರು ಮಂದಿ PhD ಮಾಡಿದ ಹೆಣ್ಮಕ್ಳು ಎಷ್ಟು ಶಾಣೆ ಇರ್ತಾರಲ್ಲ ಅಷ್ಟು ಶಾಣೆ ಇರ್ತಾರ ಒಬ್ಬ ಕುಡುಕ.
ಹ್ಞೂ. ಅವ ಹೆಣ್ಮಕ್ಳು PhD ಚಲೋ ಮಾಡಿರ್ತಾರ, ಇವು ಕುಡುಕರು ಚಲೋ ಮಾಡಿರ್ತಾರ.
ಅಲ್ಲ, ಇವ ಈಗ ಇಟ್ಟು ಕುತ್ತಿಗೆ ಮಠ ಬಂದತಿ, PhD ನೆನಪಾಗೈತಿ.
ಕುಡ್ಕೊಂಡ್ ಅಂಡರ್ ಸಿಮೆಂಟ್ ಮಾಡ್ಬಾರ್ರಿ.
ಈಗ ಸಂಜೆಕ್ ನೆತ್ತಿ ಮಠ ಬರ್ತತಿ, ಎಲ್ಲಾರು ಮರಿತಾನ ಅವ.
ಹಂಗಲ್ರಿ ವೈನ್ಯರ, ಹಂಗಲ್ಲ, ಹಂಸಲೇಖ ಸರ್ ಪರಿಚಯ ಅದಾರತ್ತ ಅವಂಗ.
ಹಾ,
ಕಳ್ಸುಮ್ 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 ಸುಮ್ಮಿರು, ಗೊತ್ತಾಗಲ್ಲ ನಿನಗೆ, ಕಳ್ಸುಮ್.
ಅಲ್ಲಿ ಕಳ್ಸಿದ್ರ ಮನ್ಯಾನ್ ತೆಗ್ದ ಯಾರ್ ಮಾಡ್ತಾರ?
ನೀ ಮಾಡ್ಲ.
ಏ ನಾ ಕೆಲ್ಸ ಮಾಡ್ಬೇಕೆಲ್ಲ ಮನ್ಯಾಗಿಂದು.
ವಯಸ್ಸಾಗೈತಿ, ಮನ್ಯಾಗ ಆರಾಮ್ ಕುಂದ್ರ ಅನ್ನೋದು
ಎಷ್ಟು ವರ್ಷ ಎಲ್ಲ ದುಡಿದೆಲ್ಲ ಮಾಡಿ ದೊಡ್ಡವ್ರು ಸಣ್ಣವ್ರು ಮಾಡಿ ನಾನು ಏನ್ ಬೇಕಾಗಿಲ್ಲ ಬಿಡಿ.
ಸ್ವಲ್ಪ ಮನೆ ಬಿಟ್ಟು ಗಳಸ್ ಮಾಡೋದ್ ನಾ ಹೇಳ್ತೀವಿ.
ಆಕಿಗೆ ಹಾಡೋದು ಬೇಡ, ಏನು ಬೇಡ, ಏನು ಚೆನ್ನಾಗಿ ಇರಕಿ ಕರ್ಕೊಂಡು.
ಏನ ಆಡಾಕೋಕೆ
ಯಾಕೆ ಕೊಡತ್ತೀರಿ? ಯಾಕೆ ಕೊಡತ್ತೀರಿ?
ಆಡಾಕೋಕೆ ಆಡಾಕೋಕೆ ಸುಮ್ಮ ಕಸ ಮುಸ್ರಿ ಮಾಡ್ಕೊಂಡು ಮನ್ಯಾಗ ಬಿದ್ದಿರ್ಬೇಕು.
ಅಡಿ ಅಡಿ ಏನೋ ನಡ್ದು ಕಳ್ಸಿಕೆ ಕರೀಲಿ
ನಾನು 200 ರೂಪಾಯಿ ಕೊಟ್ಟಿನಲ್ರಿ.
200ಕ್ಕಿಂತ 500 ದ್ವಾರದಲ್ಲಿ ನಡಿ ಆಡ ಮನ್ಯಾಗ ಅಲ್ಲೇ ಆಡು, ಟಾಯ್ಲೆಟ್ನಾಗ ಆಡಾಕ ಹೋಗಳತ್ತ.
ತಗೋ, ಹಿಡ್ಕೊ, ನಡಿ ಒಳಗ್ ನಡಿ. ಅವನ ಮುಂದೆ ಆಡೋದು ಬಿಟ್ಟು ಅಲ್ಲಿ ಮಂದ್ಯಾಗ ಆಡಕ್ ಬರ್ತಾಳ.
ವಜೆ ಇರ್ಲತ್ ನಾಟಕ ಮಾಡಾಕತ್ತೀರಿ ಮನ್ಯಾಗ ನೀವು. ನಿಮ್ಮ ಅವನು ಹೇಳ್ತೀನಲ್ರಿ.
ಹಿಂಗಿರ್ಬೇಕು ಗಾಂಡ್ಸ ಅಂದ್ರ ನೀ. ಆ ಕುಡಿದೊಂದು ಬಿಡು, ಮತ್ತೆ ಕುಡೋದು ಮಾಡ್ರಕ್ಕ.
ಹಾಂ ರೀ,
ಸರಿ ಪತ್ತ ಒಳಗೆ ಹೋದಳಲ್ಲ ಆಕಿತ.
ಹೋಗಬೇ ಹೋಗು.
ಹಾ, ಮತ್ತೇನ್ ಐಟ್ ಕುಡ್ದು ಬರವ ನೀನು?
ನಿನಗೂ ಹೊಡಿತಾನ, ನಿನಗೂ ಹೊಡಿತಾನೆ ನೀವು.
ಸುಮ್ಮನೆ ಏನ
ಏನ್ರಿ ಏನು ಎಷ್ಟು ಡೇಂಜರ್ ಇದೆ ನೀವು. ಇವ 6 ಕೊಟ್ರೆ ಹತ್ತಿ ಕಡೆ, 3 ಕೊಟ್ರೆ ಸೊಸಿ ಕಡೆ ಅದ ನೋಡಿ ಇವ.
ಯಪ್ಪ ಅದು ಬಿಡು ನೀನ, ಒಮ್ಮೊಮ್ಮೆ ಆಕಿನೂ ಕೊಟ್ಟು ನಾನು ಕೊಟ್ಟು ಇಬ್ಬರಿಗೆ ಒಮ್ಮೊಮ್ಮೆ ತಳಸೆ ಬಿಡ್ತಾನವ.
ಇಬ್ಬರು ಹೊಡಿತಾನ.
ಇಂಥ ತಲೆ ಕೆಟ್ಟ. ಹ್ಞೂ ಸಾಕಾಗೈತಪ್ಪ, ಕುಡ್ದು ಬಂದಂದ್ರ ಏನು ತಲೆಯಾಗ ವಿಚಾರ ಇರಲ್ಲ ಅವನಿಗೆ.
ತೊಂಬತ್ತು
ಏ ತಂಗಿ ಊಟಕ್ಕೆ ತೊಗೊಂಬರವ,
ಹೊಂಟೀನಿ.
ಮುಂಜಾನೆ ಅನ್ನ ತಿನ್ನೋದ
ಅದ ಮಾಡಿರ್ತಾಳೆಪ್ಪ, ಅದನ್ನ ನಾವು ತಿನ್ನೋದು. ಆಕೆ ನಾನು ಪಟ್ಟನ್ ರೊಟ್ಟಿ ಬಿಡೋಕೆಲ್ಲ, ಒಂದು ಒಣಗಿ ಮಾಡೋಕೆಲ್ಲ ಅನ್ನ ಕುದಿಸಿಡ್ತಾಳ, ಅದ್ರ ಕುಡಿಯಾಕ ಹೋಕೈತಿ, ಇದ ತಿನ್ನೋದು ನೋಡು.
ನಾವು ಬರೀ ಇದೇ ತಿಂತಿರ್ಬೇಕವ.
ಅವನೇನು ತಿಂದ್ರ ತಿಂದ ತಿನ್ಲಿಕ್ಕಿಲ್ಲ, ನಮಗೆ ಹಣಿಬಾರ ಬಂದೈತಿ ಬರೀ ಅನ್ನ ತಿನ್ನೋದು. ಈಕಿನ ಮಾಡ್ಕೊಂಡು ಸುಮ್ಮನೆ ಇದು ಸಿಕ್ಕಿದ ಪುಣ್ಯ. ಒಂದೊಂದ್ಸಲ ಅದು ಇಲ್ಲ, ಚಂತನ ಮಧ್ಯಾಹ್ನ ಕುಂಡ್ರಸ್ತಾಳ ಉಪವಾಸ. ಸಾವ್ಕಾಸ ಸುನ್ನಿಪ್ಪ ನೀ. ಬತ್ ನೋಡು ಕುಡ್ದು ಯಾವ ಕಡೆ ಹೊಂಟತಿ. ಮನಿ ಇಲ್ಲೇ ಐತಿ, ಬಾ ಈ ಕಡೆ, ಬಾ ಈ ಕಡೆ. ಆ ಗಟ್ರ ದಂಡಿಗೆ ಹೋಗಾನ. ಅಯ್ಯೋ ಏ ಇಲ್ಲೇ ಐತಿ ಮನಿ, ಈ ಕಡೆ ಬಾ, ಈ ಕಡೆ.
ಏ
ಏ ಈ ಕಡೆ ಬಾ, ಇಲ್ಲಿ ಮನಿ ಇಲ್ಲೇ ಐತಿ ಬಾ. ಅಲ್ಲಿ ಗಟ್ರ ದಂಡಿಗೆ ಹೋಗಾನ ನೋಡು. ಇದ್ರ ಮಾರ್ಯಾಗ್ರಿ, ಇಲ್ಲಿ ಬಾ, ಇಲ್ಲಿ ಈ ಕಡೆ ಬಾ. ಮನಿ ಗೊತ್ತಾಗಂಗಿಲ್ಲ ನೋಡಿ ಇವನಿಗೆ,
ಕಡೆ ಬಾರು, ಯಾಕಡೆ ಹೊಂಟಿ?
ಅದೇ ನಾ ಅನ್ಕೊಂಡೆ, ನಾನು ಮರ್ತೀರ ಟೆಸ್ಟ್ ಮಾಡಾತಿದ್ದೇನ.
ಮನಿ ದಾರಿ ಸುದ್ದ ಮರಿತಾನೆ ಅವ.
ಇನ್ಯಾಂಗ ಮರಿನು ಹುಲಿ,
ಹಾಂ, ಕುಡ್ದು ಬ್ಯಾಡ ಹಗಳನೇ ಬ್ಯಾಡ ಅಂತಂದ್ರಲ್ಲ, ಅದಕ್ಕೆ ಮರ್ತೀರ ಅನ್ಕೊಂಡಿದ್ದೇನ.
ಇನ್ಯಾಂಗ ಮರಿನು ಹುಲಿ, ಮರಿಲಾರ್ದಂತ ಪೀಸ್ ನೀ ಬಾರು ಯಪ್ಪ.
ಹಾಂ, ಊಟ ಮಾಡಿದ್ರೆ ಕೆಲಸ ಏನೈತೆ ಅದೇ ಮಾಡೋಣ.
ಊಟ ಆತ್ಪ. ನಿನಗೆ ಭಾಳ ದೊಡ್ಡ ಕೆಲಸ ಐತಿ. ಎಲ್ಲಿ ಹೋಗಿದ್ದೀಗ?
ಎಲ್ಲಿ ಹೋಗಿದ್ದಿ?
ಸಮಾಜ ಕಲ್ಯಾಣ ಇಲಾಖೆ ಹೋಗಿದ್ದಾರೆ.
ಈಗ ಎದಕ್ಕೆ ಹೋಗಿದ್ನಿ ಸಮಾಜ ಕಲ್ಯಾಣಕ್ಕೆ?
ನಮ್ದು ಸ್ಕಾಲರ್ಶಿಪ್ ಬರೋದಿತ್ತು, 10th ಕಲ್ತಿದ್ದಿಲ್ಲ, 10th scholarship ಉಳ್ದಿತ್ತು.
10th pass ಆಗ್ಯಾನ?
ಇನ್ನೂ ಇಲ್ಲ.
ಸಾಲಿ ಕಲಿದ್ ಬಿಟ್ಟಿಗೆ ಅಂದ್ರೆ ಸ್ಕಾಲರ್ಶಿಪ್ ಸಂಬಂಧ ಏನಂತ
ಈಗ ಒಳಗೆ ಕಲೀರಿ ಶಾಲಿ ಅವಾಗಿಂದ 10 ವರ್ಷ ಹಿಂದಿಂದ 10th ಪಾಸ್ ಆಗ್ಬೇಕು.
ಮತ್ತೆ ಪೇರಾದ್ರೆ ಹೆಂಗೆ ಕೊಡ್ತಾರ ಅವರು?
ಅದಕ್ಕೆ
ಏ ನೀನು ಹೊಲ ಪಲ ಐತಿ ಏನ್ರ ಒಂದಿಟ್ಟು ಇದು ಮಾಡ್ಕೋ ಅದನ್ನ.
ಜಗಳ ಹತ್ತಿತ್ತು ಅವ್ನು ನನಗೆ ಅದ್ರ ಸಲ ಬಂದ್ಬಿಟ್ಟೆ ನಾ, ಬ್ಯಾಡ ಕಿರ್ಕಿರಿ ಅಂತೇಳಿ ಕೇಸ್.
ಹಂಗೆ ಜಗಳ ಪಗಳ ಮಾಡ್ಕೋದು ಅಡ್ಡೆ ಬಿಡ್ಲಿ. ನಾಳೆ ನನಗೆ ಕೇಳ್ತಾರ ಅವ್ರು, ಹಿಂಗೆ ಮಳೆ ನೋಡ್ರಿ ಮನ ಮಗ ಅಂತ ಹೇಳಿ.
ಅಮೌಂಟ್ ಕೊಡ್ಬೇಕು, ಕೊಟ್ಬಿಡ್ಬೇಕಪ್ಪ ನಮ್ಮದು.
ಏಟ್ ಬರ್ತೈತಿ ನಿಂದು ಸ್ಕಾಲರ್ಶಿಪ್ ಅವಾಗ
5,000 ಬರ್ಬೇಕಿತ್ತು ಅದು ನನಗೆ.
ವರ್ಷದ್ದು?
10th 90 ಮಾಡಿದ್ರೆ 5,000 ಕೊಡ್ತೀನಿ ಅಂತ ಹೇಳಿದ್ರು ಅವರು.
ಅಲ್ಲೋ ಫೇಲಾಗಿ ಹೆಂಗೆ ಕೊಡ್ತಾರ ಅವ್ರು? ಏನು ಐನಿ ಒಂದು ಅವಕ್ಕ ಪಾಸ್ ಅದ ಆಗ್ಬೇಕು ಅಂದ್ರ ರ್ಯಾಂಕ್ ರ್ಯಾಂಕ್ ಬರ್ಬೇಕು, ಅವಾಗ ಕೊಡ್ತಾರ ಅವರು.
ನಾ ಸೆಕೆಂಡ್ ಚಾನ್ಸ್ ಮಾಡಿದ್ದು 90.
ನೀ ಯಾವ ಚಾನ್ಸ್ ಹೆಂಗೆ ಮಾಡಿದ್ರು ಕೊಡಲ್ಲ ಓ ಮಾರ. First chance, first attempt, first ಚಾನ್ಸ್ಗೆ ಎಲ್ಲ ಪಾಸ್ ಆಗ್ಬೇಕು.
ಇಲ್ಲಮ್ಮ ನಾ ಕುಡ್ದಿಯಪ್ಪಿ, ಆಮೇಲೆ ಬಾ ಮಾತಾಡೋ ಮತ್ತೆ ನಾನು ನಾಳೆ ಹೋಕ್ಕಿನ.
ಮತ್ ನಾಳೆ ಹೋಗೋ ನೀನು ಜಗಳ ಮಾಡಕ ಮತ್ತೇನು?
ನಾ ಕುಡಿಲಾರ ಹೋಕ್ಕಿನ. ಏನು ತೊಗೋಬೇಕು ಸರ್ಕಾರ ಸವಲತ್ತು ಸುಮ್ಮನೆ ಬಿಟ್ಬಿಟ್ರಿ ಏನು
ಆ ಇದು ತಗೋ, ಹೊಲಕ್ಕೆ ಗಂಗಾ ಕಲ್ಯಾಣ ಯೋಜನೆ ನೀರ್ ಹಾಕ್ತಾರ ಬೋರ, ಅದನ್ನ ಅದನ್ನ ಮಾಡಿಸ್ಕೋ.
ನಮ್ಮ ಹೊಲ್ದಾಗ. ಹೆಂಗೆ ಏನು ಕೇಳ್ಬೇಕು, ಹೋಗಿ ಎಲ್ಲಿ ಕೇಳ್ಬೇಕು?
ನಂದು ಹೊಲ ಐತ್ರಿ 4 ಎಕರೆ, ಉತ್ತಾರಿ ತಗೋ, ಉತ್ತಾರಿ ತಗೋ, ನಿನ್ನ ಆಧಾರ್ ಕಾರ್ಡ್ ತಗೋ.
ಹ್ಞೂ ಮರಣತಾರೆ
ಹೊಲದ ಉತ್ತಾರಿ ಹೋ ಮಾರ, ಸತ್ಯ ನೀ ಮರಣ ಉತ್ತಾರಿ ಕೊಡಕ.
ಹೊಲದ. ಹ್ಞೂ ಹ್ಞೂ
ಹೊಲದ ಉತ್ತಾರಿ ತಗೋ, ನಿಂದ ಆಧಾರ್ ಕಾರ್ಡ್ ತಗೋ, ರೇಷನ್ ಕಾರ್ಡ್ ತಗೋ. ತಗೊಂಡ್ ಕೇಸಂದ್ರ ಹೋಗಿ ಅವ್ರಿಗೆ ಹೇಳು, ಹಿಂಗ್ರಿ ನಮ್ದು ಹೊಲ ಐತಿ, ನಮ್ಗೆ ಗಂಗಾ ಕಲ್ಯಾಣ ಯೋಜನೆ ಒಳಗೆ ನಮ್ಮ ಹೊಲ್ದಾಗ ಒಂದು ಬೋರ್ ಹಾಕೊಡ್ರಿ, ನಾನು ರೈತ ಅದೀನಿ, ಏನಾರ ಮಾಡ್ಕೊಂಡ್ ತಿಂತೀನಿ ಅಂತ ಕೇಳ್ಕೊ.
ನಾ ಗಂಗಾ ಕಲ್ಯಾಣ ಯೋಜನೆ ತಂದು ರೊಕ್ಕ ತಂದು ಇವತ್ತು ಬೋರ್ ಗಾಡಿ ತಂದು ಸಂಜೆಗೆ ಬೋರ್ ಹಾಕ್ಸಿ ಬಿಡ್ತೀನಿ.
ಎಂತ
ಇಲ್ಲ
ಅವಿಟ್ ಲೋನ್ ಹಾಕೊಂಡ್ ಅವಿಟ್ಟೆಲ್ಲ ಕುಡ್ದು ಬಾ.
ಹೌದಾ ಸೂರ?
ನಾ ಬೋರ್ ಹಾಕ್ ಇಲ್ಲೇ ಕುಂದ್ರಿ ಸಂಜೆಗೆ.
ಈಗ ಇಲ್ಲಿ ಕೇಳಿ, ಅದ್ರ ಪ್ರೊಸೆಸಿಂಗ್ ಇರ್ತೈತಿ.
ನನಗೆ ಎಲ್ಲ ಗೊತ್ತ, ನಾ ಪ್ರೊಸೆಸಿಂಗ್ ಮೊಬೈಲ್ದಾಗ ನೋಡೀನಿ.
ಇವತ್ತಿಂದ ಇವತ್ತೇ ಹಾಕಲ್ಲ.
ಹಾಕ್ತಾರೆ ನೋಡಿ. ನಾ ಹೊಂಟಿನಂದ್ರೆ ಹಾಕ್ಬೇಕು ಅವರು. ಇವತ್ತು ಗಂಗಾ
ಹಗ್ಗೋ ಅವನು
ಕುಡ್ದಿದಿ ಬಾರೋ, ಮಕ್ಕೋ ಬಾ.
ಕಲ್ಯಾಣ ತೊಂದೇ ಬರ್ತೀನಿ ಮನೆ.
ಅಲ್ಲಿ ಹೋಗಿ ಜಗಳ ಮಾಡಂಕ ಅಂತ ನೀವು.
ಎಲ್ಲಿ?
ಹಾಂ ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ, ಹೇಳ್ರಿ.
ಇಲ್ಲ ಗಂಗಾ ಕಲ್ಯಾಣ ಯೋಜನೆ ಮಾಡಿಸೋದು.
ಏನ್ರಿ
ಗಂಗಾ ಕಲ್ಯಾಣ
ಏನೇನು ಮಾಡಿಸ್ಬೇಕ್ರಿ?
ಅದು ಗಂಗಾ ಕಲ್ಯಾಣ ಇಲಾಖೆದಾಗ ಅದೇನೋ ಮನೆಗೆ ಬಂದು ನೀವೇ ಬೋರ್ ಹಾಕ್ತೀರಂತ,
ಹಾಂ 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 ಹಾಂ. ಏ ನಾವು ಹಾಕಲ್ರಿ, ಅರ್ಜಿ ಕೊಡ್ಬೇಕ್ರಿ, ಅವ್ರು ಬಂದು ಹಾಕ್ತಾರೆ.
ಅದನ್ನ ಮಾಡಿಸ್ಬಿಡ್ರಿ ಅಣ್ಣ.
ಅದಕ್ಕೆ ಸ್ವಲ್ಪ ಡಾಕ್ಯುಮೆಂಟ್ಸ್ ಬೇಕ್ರಿ ಅವೆಲ್ಲ.
ಆಯ್ತು ಐತ್ರಿ ಅಣ್ಣ, ಏನು ಬೇಕು ಹೇಳ್ರಿ, ನಾ ಕೊಡ್ತೀನಿ ರೀ.
ಹೊಲದ ಉತ್ತಾರಿ ಜೆರಾಕ್ಸ, ನಿಮ್ದು ಆಧಾರ್ ಕಾರ್ಡ, ಹೊಲದ ಉತ್ತಾರಿ ಯಾರ ಹೆಸ್ರು ಮ್ಯಾಗ ಐತೆ ಅವ್ರದ್ದು ಆಧಾರ್ ಕಾರ್ಡ, ಅವ್ರದ್ದೊಂದು ಎರಡು ಫೋಟೋ ಎಷ್ಟು ಕೊಟ್ರೆ ಮುಗೀತ್ರಿ, ಕೆಲಸ ಆಗ್ಬಿಡ್ತದೆ.
ತರಮತ್ತ ಮಾಡಿಸ್ಬಿಡ್ರಿ ಅಣ್ಣ ನಾನು.
ಹಾಂ, ಒಂದು ಸ್ವಲ್ಪ 100 ರೂಪಾಯಿ ಆಗ್ತದೆ ರೀ ಎಲ್ಲ ಖರ್ಚು ಎಲ್ಲ ಮಾಡ್ಬೇಕಲ್ರಿ, ನಿಂತು ಮಾಡಿಸ್ಬೇಕಲ್ಲ.
ಹಾಂ 100 ರೂಪಾಯಿ ಹಾಕದ್ರಿ.
ಹಾಂ, ಈಗ ನಾ ಮಾಡಿದ್ರೆ ಜಲ್ದಿ ಮುಗಿದು ಬಿಡ್ತದೆ 5 ನಿಮಿಷ ಒಳಗೆ. ನೀವು ಓಡಾಡಕತ್ರ 28 ದಿನ ಆಗ್ತದೆ ನೋಡು.
ಓ ಬೇಡ, ಜಲ್ದಿ ಮುಗಿಸ್ರೆ ನೀವು ಸಂಜೆಗೆ ಹಾಕ್ಸ್ಬಿಡು ಬೋರ್ ಮನ್ಯಾಗ.
ಹಾಂ, ಅದ್ರ ಸಲುವಾಗಿ ರೀ. ಹಾಂ, ಅದಕ್ಕೆ 100 ರೂಪಾಯಿ ಕೊಟ್ಬಿಟ್ರಿ.
ಅದು ಯಾರೋ ತುಡುಗು ಮಾಡೋದು ಚೋರ ಇಟ್ಟೇನಿ ರೊಕ್ಕ.
ಹಾಂ, ಇರ್ಲಿ ಹೇಳ್ರಿ, ತುಳುವ್ರು ಭಾಳ ಆಗ್ಯಾರಲ್ರಿ.
ಹಾಂ ಇಟ್ಕೋರಿ, ಮುಚ್ಚಿಟ್ಕೋರಿ.
ಇವೇನ್ರಿ ಇವು? ಇವೇನಿದು?
ನನ್ನ ಕಡೆ ಇರುವೆ ಅವೇ ರೀ. ಓ, ನಾನು ಹೇಳ್ತಿ ತಲೆ ಇಕ್ಕೊಂದು ಕೂದಲ ಅದ್ರಾಗ ಇಟ್ಬಿಡ್ರಿ.
ನಿಮ್ಮ ಹೆಂಡತಿ ಕೂದ್ಲ್ರಿ?
ಹಾಂ ರೀ, ನನ್ನ ಹೆಂಡತಿ ಕೂದಲ್ರಿ.
ಸರಿ, ನಾನು ಏನೋ ತಿಳ್ಕೊಂಡೆ. ಕೊಡು ಕೊಡ್ರಿ, ರೊಕ್ಕ ಕೊಡ್ರಿ, ಬಡ ಬಿಡ್ರಿ.
ಮಾಡ್ತೀರಲ್ಲ ಪಟ್ರ ಮಾಡಿ ಪಟ್ರ ಮುಗಿಸ್ಬಿಡ್ರಿ, ಸಂಜೆಗೆ ಬೋರ್ ಹಾಕ್ಸ್ಬಿಡು.
ಏ ಮಾಡ್ತೀರಿ, ಬರ್ರಿ ಬರ್ರಿ. ಹಾಂ, ಸಂಜೆಗೆ ಹಾಕ್ಸೇ ಬಿಡ್ರಿ ಅಂತ ಇವತ್ತು. ನೋಡ್ರಿ, ಬರತ್ತಿ ನೋಡ್ರಿ.
ಇಂಥ ಕೆಲಸಕ್ಕೆಲ್ಲ ಒಬ್ಬನೇ ಕಳಿಸ್ತಾರೆ.
ಅಲ್ರಿ, ಇದು ಏನು ಲುಂಗಿ ಗಿಂಗಿ ಪ್ಯಾಂಟ್ ಗಿಂಟ್ ಹಾಕೊಂಬರ್ಬೇಕಿಲ್ರಿ?
ಬಡವದೇನ್ರಿ ಸರ, ಮನೆ ಪ್ಯಾಂಟ್ ತೊಗೊಳಕು ಇದಿಲ್ಲ.
ಇನ್ನ ಮುಂದೆ ಹೋಗ್ರಿ. ಓಯ್, ಹಂಗೆ ಹೋಗ್ಬೇಡ್ರಿ, ಬೈತಾರ ಅವ್ರು. ಸ್ವಲ್ಪ ಇಲ್ಲಿ ಕುಂದ್ರಿ, ಸರ್ ಎಲ್ಲೇ ಹೋಗ್ಯಾರಂತ ಫೋನ್ ಮಾಡಿದ್ರು, ಬರ್ತೀನಿ ಅಂದಾರ.
ಹಾಂ ರೀ,
ಇಲ್ಲೇ ಕುಂದ್ರಿ, ವಾಪಸ್ ಬರ್ತೀನಿ ನಾ ಇಲ್ಲೇ.
ಬರ್ರಿ ಅಣ್ಣ.
ಏ ಬರ್ತೀನಿ, ನಾಷ್ಟ ಮಾಡಿ ಬರ್ತೀನಿ ಸ್ವಲ್ಪ.
ಅಣ್ಣ ಮತ್ತೆ ನೀವು ನಿಮ್ಮ ಏ ಬೇ
ಏ ಇಲ್ಲಿ ಕಂದ್ರೆ ತೊಗೊಂಬಿಡ್ರಿ ರೊಕ್ಕ, ನಂಬ್ತೀನಿ. ಅದೇ ನಾ ಎಲ್ಲ ಮಾಡ್ತೀನಿ, ಕುಂದ್ರಿ, 2 ನಿಮಿಷ ಬಂದೆ.
ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರಿ?
ಜೈನಾಪುರದವ್ರಿ.
ಅದು ಗಂಗಾ ಕಲ್ಯಾಣ ಎಲ್ಲ ಅರ್ಜಿ ಹಾಕಿರೇನ್ರಿ?
ಏ ಇಲ್ರಿ, ನಾವೆಲ್ಲ ಬೋರ್ ಹಾಕ್ಯಾವ್ರಿ.
ಅದು ಮನೆಗೆ ಬಂದು ಬೋರ್ ಹಾಕ್ತಾರ ಅಂತಾರೆ ಅವರು.
ಹ್ಞೂ ರೀ,
ನೀವು ಹಾಕ್ಸಿರಿ ಅರ್ಜಿ?
ಹಾಕ್ಯಾರ, ನಾವು ಬೋರ್ ಹಾಕೇ ಬಿಟ್ಟೆ ಆಲ್ರೆಡಿ.
ಬೋರ್ ಹಾಕಿರ? ನಿಮ್ಮ ಬೋರ್ ನೀರು ಬೀಳ್ತಾವ್ರೆ?
ನೀರು ಬಿದ್ದಿಲ್ಲ ರೀ, ನೀರು ಬಿದ್ದೇ ಇಲ್ರಿ.
ಮತ್ತೆ ರೀ ಬಿದ್ದಿಲ್ಲ ರೀ. ಮತ್ತೆ ಟ್ರೈ ಮಾಡತ್ತೀರಲ್ರಿ?
ಇನ್ನೂ ಒಂದು ಬೋರ್ ಹಾಕ್ಬೇಕತ್ತೇವ್ರಿ.
ಹಾಂ ರೀ, ಹಾಕ್ರಿ ಅಣ್ಣ. ಇದು ಇದ್ರಾಗ ಹಾಕ್ರಿ, ತೋರಿ ಅರ್ಜಿ ತೋರಿ ಹಾಕ್ಸಿರಲ್ಲ.
ಅವೇನು ಗಂಗಾ ಕಲ್ಯಾಣ ಬರಂಗೇ ಇಲ್ರಿ.
ಬರ್ತಾವ್ರಿ. ಹಂಗೆ ಮಾಡಿ ಮನೆಗೆ ಸ್ವಲ್ಪ ಲೇಟ್ ತೋತಾರ, ನಾನು ಅದಕ್ಕೆ ಬಂದೇನಿ ರೀ. ಸ್ವಲ್ಪ ಬಿಡಿ, ವಸೂಲು ಇದ್ದವ್ರು ಹಿಡಿದ್ರಿ.
ಏನು ಹಿಡಿದ್ರು ನಮಗೆ ಕೊಡೋ ಮಂದಿ ಅಲ್ಲ ರೀ ಅದು, ದೊಡ್ಡ ದೊಡ್ಡವ್ರಿಗೆ ಕೊಡ್ತಾರೆ ರೀ.
ಕೊಡ್ತಾರೆ ಅಣ್ಣ. ದೊಡ್ಡ ಕೊಡ್ತಾರೆ, ಹಂಗೇನಿಲ್ಲ. ನೋಡಿ ಸ್ವಲ್ಪ
ನಾವು ರೊಕ್ಕ ಕೊಟ್ಟು ಮಾಡ್ಸೋದು ನೋಡ್ರಿ.
ಮತ್ತು ಟ್ರೈ ಮಾಡ್ಬೇಕಿಲ್ರಿ ಬೋರ್ ಹಾಕಾಕ.
ಹಾಕ್ಯಾವ್ರಿ, ಒಂದು ಹಾಕ್ಯಾವ, ಎರಡು ಹಾಕ್ಯಾವ, ಮೂರು ಹಾಕ್ಯಾವ, ಜರ ಬಿದ್ದಾವ್ರಿ ಸಣ್ಣಾಗ.
ಮೂರನೇ ಬೋರ್ ಹಾಕಿರಿ?
ಹ್ಞೂ, ಮೂರನೇ ಬಿದ್ದು ಸಣ್ಣ ಬಿದ್ದಾವ್ರಿ.
ಹಾಂ, ಸಣ್ಣ ನೀರು ಬಿದ್ದವ್ರೆ ಬೀಳ್ತಾವ, ಟ್ರೈ ಮಾಡ್ಬೇಕ್ರಿ.
ಏ
ನೋಡ್ರಿ, ನಮ್ಮ ಬೋರ್ ಹಾಕ್ತೀನ, 8 ಇಂಚ್ ನೀರು ಬೀಳ್ತಾವ ನೋಡ್ರಿ.
ಹ್ಞೂ ರೀ. ಎಂಟು ಇಂಚ್ ರೀ ಇರು 6 6 ಇಂಚ್ ಇದು ಇರ್ತಾವ್ರಿ ಅದು ಪೈಪ.
ಹಾಂ ರೀ, ಪೈಪ್ 6 ಇಂಚ್ ಇರ್ತದ್ರಿ.
ಹೌದು ರೀ.
ಪೈಪ್ ಹೊಡೆದ ನೀರು ಬರ್ತಾವ ನೋಡ್ರಿ.
ಏ ಇಲ್ರಿ,
ಭಾಳ ಕೆಟ್ಟ ನಮ್ಮ ಹಂಗೈತ್ರಿ ನಮ್ಮದು ನೋಡ್ರಿ ನೀವು.
6 ಇಂಚ್ ಇರ್ತಾವ್ರಿ ಇರೋದು ಅದು.
ಪೈಪ್ ರೀ,
ಹ್ಞೂ, ಪೈಪ್ ಹೊಡೆದು ಬಂದಾಗ ನೋಡ್ರಿ ಮತ್ತೆ.
ಪೈಪ್ ಹೊಡೆದೇ ಬರ್ತದ್ರಿ. ಮತ್ತು ನೀರು ಅವಾಗ ಅನಮತ್ ನೀರು ನಮ್ಮ ಹೊಲ್ದಾಗ ರೀ.
ಹ್ಞೂ, ವಾಸನೆ ಬರತ್ತಾರ. ಏನು ದಾರು ಕುಡಿದ್ರನ?
ಇಲ್ರಿ ಅಣ್ಣ, ಅಂತ ಅಂತ ಮನುಷ್ಯ ಅಲ್ರಿ ನಾ.
ಏ ಕುಡಿದ್ರಿ ನೋಡ್ರಿ,
ಸ್ವಲ್ಪ ನೀವು ರೀ
ನಾವು ಕುಡ್ದೇವ್ರಿ,
ಇದು ಭಾಳ
ನಾವು ಕುಡ್ದೇವ್ರಿ.
ಜೋಡಿ ಇದು ನೋಡ್ರಿ, ಜೋಡಿ ಹಂಗ ಹಾಕಲ್ಲ ಜಗತ್ನಾಗ ಯಾರ್ದು ಇಂಥ ಜೋಡಿ ಆಗಲ್ಲ.
ಹೌದ್ರಿ, ಹೊಂದಬೇಕ್ರಿ ಅದು.
ನಾವು ನೀವು ಅದು ಸಮ್ಮಲಿನ ಒಂದ್ ಬಿಡ್ತದ್ರಿ, ಯಾರಿಗೆ ಆಗಲ್ರಿ ಇಂಥ ಕರೆಕ್ಷನ್.
ಹೌದು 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 ರೀ.
ನಾ ಏನ್ರಿ ಇದ್ರೆ ಹೇಳ್ರಿ, ಮಾಡಿಸ್ಬಿಡ್ತೀನ, ಮಾಡಿಸ್ಬಿಡಮ್ರಿ.
ಯಾಕೆ ಹೊಲ್ದಾಡ್ರಿ, ಬರ್ತೇವ್ರಿ ನಾವು. ಒಂದು ಜರ ಇನ್ನೊಂದು ರೌಂಡ್ ಹೋಗಿ ಬರ್ನನ್ರಿ.
ಬ್ಯಾಡ್ರಿ ಅಣ್ಣ,
ಬರ್ರಿ ಬರ್ರಿ, ನಮ್ದೇ ಖರ್ಚು ಎಲ್ಲ ಹೋಗಿ ಬರ್ರಿ ಬರ್ರಿ ಅಟ್ಟದ.
ಬ್ಯಾಡ್ರಿ ಅಣ್ಣ, ಕೆಲ್ಸಕ್ಕೆ ಬಂದೇವ್ರಿ.
ಏ ಬರ್ರಿ, ಒಂದು ರೌಂಡ್ ಇನ್ನೊಂದು ಸರಿ ಹೊಡೋಣ ರೀ.
ಹಂಗಂತೀರ?
ಹ್ಞೂ ರೀ, ಹೊಡ್ಯಾತ್ರಿ ನಡ್ರಿ ಇನ್ನೊಂದು ಜರ.
ಬ್ಯಾಡ್ರಿ, ಕೆಲ್ಸಕ್ಕೆ ಬಂದೇರ ಮುಗ್ಸಮ್ರಿ.
ಇಲ್ಲ, ಒಂದು ಜರ ಹೊಡೆದು ಬಂದ್ರೆ ಶಿಸ್ತಾಕದ್ರಿ ತಗದ.
ನಿಮ್ಮ ಫೋನ್ ನಂಬರ್ ಇದ್ರೆ ಕೊಡ್ರಿ, ನಾ ಸಂಜೆ ಕೆಲ್ಸ ಮುಗಿಯನ ಹಚ್ತೀನಿ.
ಹೌದ್ರಿ, ಬರ್ತೀರಿ ಯಾವಾಗ?
ಅಂತ ಆಫರ್ಗಳು ಆಫರ್ ಗೀಪರ್ ಮಿಸ್ ಮಾಡವಲ್ರಿ ನಾ. ಇಲ್ಲ ಯಾರ್ದ ಪೆನ್ ಬಿದ್ದ ತಡ್ರಿ.
ಇದ್ದವ್ರೆ? ಹಾಂ, ಬರ್ಕೋರಿ ಬರ್ಕೋರಿ.
ನಂಬರ್ ಹೇಳ್ರಿ.
95 ರೀ.
95.
355 ರೀ. 849 ರೀ.
849.
ಬರ್ರಿ, ಫೋನ್ ಹತ್ತಿರಿ ಸಂಜೆ ಕುಡೋಣತ್.
ಯಾರು ಸಿಗ್ತಾರ್ರಿ ಅಣ್ಣ ಇಂಥ ಕಲಿಯುಗದಾಗ?
ಕುಡು ನೋಡ್ರಿ.
ಇಂಥ ಇದ್ರಾಗ ಯಾರು ಸಿಗ್ತಾರ್ರಿ ಅಣ್ಣ? ನಾ ಫೋನ್ ಹಚ್ತೀನಿ ರೀ.
ಹಾಂ ಹಾಂ ಆತು ರೀ.
ಫೋನ್ ಹಚ್ತೀನಿ ರೀ. ಆಫೀಸರ್ ಕರೆ.
ಬರ್ರಿ ಬರ್ರಿ ಬರ್ರಿ, ಹೋಯ್ ಬರ್ರಿ. ಹಾಂ ಹೋಯ್ ಬರ್ರಿ. ಹಾಂ ಹಾಂ, ಹೋಯ್ ಬರ್ರಿ ಹೋಯ್ ಬರ್ರಿ.
ಇದು ಏನ್ರಿ ಗಂಗಾಜಲ ಏನ?
ಗಂಗಾಜಲ ಯೋಜನೆ ಸರ್.
ಬೋರ್ ಬೇಕಂತ, ಬೋರ್ ಆಗ್ಬೇಕಂತ್ರಿ ಇವ್ರು ಹೊಲ್ದಾಗ.
ನಮ್ಮ ಪರಿಚಯ ಅದಾರ. ಸುಮ್ಮ ಸುಮ್ಮಂದ್ರ ಪರಿಚಯ ಅದಾರ ನಿಮಗವ್ರು. ಇದರ ನಾನು ಮಾಡ್ಲಿ?
ನಾವು ಮನೆ
ನೀವು ಮನೆ ಹಚ್ಚಿ.
ಬಂದ ಹಚ್ಚಿದ್ರಿ.
ಯಾಕೆ ಹೈ ಏನಾಯ್ತು? ನೀವು ಎಷ್ಟು ಮಾತಾಡಿದ್ರು ಸರ್ವರ್ ಇಲ್ಲ ಇಲ್ಲಿ. ಸುಂಗ ಕುಂದ್ರೆ ಸರ್ವರ್ ಬರ್ತಾನ.
ಸರ್ ನಮ್ ನೋಡ್ರಿ.
ನಾವೇ ನೋಡೋಣ ಸರ್ವರ್ ಇರ್ಲಿಕ್ಕಂದ್ರ ನಮಗೆ
ಫೋನ್ ಹಚ್ಚಿ ಕೇಳ್ರಿ ಸರ್, ಅವ್ರು ಯಾವಾಗ ಬರ್ತದೆ ಅಂತೇಳಿ.
ತೀರಾ ಅದಿಲ್ಲ ಅದು. ಕೆಬಿ ಏನು ಗೊತ್ತಿರ್ತದ ಅದಿನ ಸರ್ವರ್ದು.
ಆಧಾರ್ ಕಾರ್ಡ್.
ಏನ್ ಮಾಡೋಗಿದು?
ಸರ್ ಅದೇ ನಮ್ದು ಗಂಗಾಜಲ.
ಹೇಳ್ದು ಸುಮ್ಮನೆ.
ನಿನ್ನೆ ಮನುಷ್ಯ ನಮಗೆಲ್ಲ 50-50 ತೊಗೊಂಡು
ಹಂಗೆಲ್ಲ ಅನ್ನಂಗಿಲ್ಲ ಇಲ್ಲಿ.
ಮಾಡಿ ಸರ್.
70-30.
ಹಾಂ, ಆಯ್ತು ಸರ್, ಮಾಡಿ.
ಸರ್ ಅದು ಗಂಗಾಜಲ ಬೋರ್ ಆಗ್ಬೇಕ್ರ.
ಊಟ ಸರ್, ಅದು ನಿಮ್ಮದೇ ಮಾಡತ್ತೀವಿ.
ಇವ್ರಿಂದ ಅನ್ನತ್ತಾರೆ.
ಗಂಗಾಜಲ ಬೋರ್ ಹಾಕ್ಬೇಕ್ರಿ ನಿಮ್ಮ ಇದ್ರಾಗ, ನಮ್ಮ ಹೊಲ್ದಾಗ.
ನಮಗೆ ಹಾಕ್ಬಾ.
ನಾ ದೊಡ್ಡ ದೊಡ್ಡದಕ್ಕೆ ಹಾಕಲ್ತದ, ಸಣ್ಣ ಸಣ್ಣ.
ಆಧಾರ್ ಕಾರ್ಡ್ ಕೊಡು.
ಪಟ ಪಟ ಕೊಡ್ರಿ ಸರ, 100 ರೂಪಾಯಿ ಕೊಡ್ರಿ ನಿಮಗೆ.
ತೋರ 100 ರೂಪಾಯಿ. ಹೋಗಿ ಒಂದು ತಿಂಗಳು ಅಡ್ಡಾಡಿ ಗೊತ್ತಾಗ್ತದ.
May I come in, sir?
ಏನಾಗಬೇಕಿತ್ರಿ?
ನಮ್ಮ ಹೊಲದಲ್ಲಿ ಬೋರ್ ಹಾಕ್ಬೇಕಿತ್ತು.
ಹಾಕೊಂಡು.
ನಮ್ಮ ಹೊಲದಲ್ಲಿ ಬೋರ್ ಹಾಕ್ಸ್ಬೇಕಿತ್ತು ಸರ್.
ಹೌದ್ರಿ.
ಸರ್.
ಇಡಿ, ಆಮೇಲೆ ಮಾಡ್ತೀನಿ.
ನಮ್ಮದು ಮಾಡ್ರಿ ಸರ್.
ಬೋರ್ ಅಲ್ರಿ, ಹಾಕೊಂಡ್ ಹಾಕೊಂಡ್ ತಗೋರಿ.
ನಮ್ಮ ಹೊಲದಲ್ಲಿ ಬೋರ್ವೆಲ್ ಹಾಕ್ಸ್ಬೇಕಿತ್ತು ಸರ್.
ಏ, ಹಾಕೊಂಡ್ ತಗೋರಿ. ಎಷ್ಟು ನೀರು ಎಷ್ಟು ಇಂಚ್ ಬೀಳ್ಬೇಕ್ರಿ ನಿಮ್ಗೆ?
ನೀರ್ ಎಷ್ಟು ಇಂಚ್ ಬಿದ್ರೂ ಖುಷಿನೇ.
ಏ, ನಮ್ಮ ತಾಕ ಭಾರಿ ತೋರಿ ಮಷೀನ, ಒಂದು 10 ಇಂಚ್ ಬೀಳಿಸ್ಬಿಡೋಣ್ರಿ. ನಾವು ಬುದುಕ್ ಬುದುಕ್ ನೀರು ಜಿಗಿಲಿ ನಾವು ಹೊಲಕ್ಕಂದ್ರ.
ನೀನೇ ಹಾಕಿ ಹೋಗಿ.
ನಾನು ನೀನ.
ಸರ್ 10 ಇಂಚ್ ನೀರು ಎಲ್ಲಿ ತೆಗಿತೀರಿ ಸರ್? ಪೈಪ್ ಇರದ 6-6 ಇಂಚಿನ ಪೈಪ್ ಇರ್ತಾವ, ನೀವು 10-10 ಇಂಚಿನ ನೀರು ಎಲ್ಲಿ ತೆಗಿತೀರಿ ಸರ್?
ನಮ್ಮ ತರ ಹೊಸ ಮಷೀನ್ ಅದಾವ, ಅವ್ರಿಗೋಸ್ಕರ ಸ್ಪೆಷಾಲಿಟಿ.
ಮೇಡಮ್ರ ನೀವು ಓಕೆ ಅಂದ್ರೆ ನಮ್ಮದು ಬೋರ್ ಗಾಡಿ ಐತಿ, ಬೋರ್ ಹಾಕೊಂಬನ್ರಿ.
ಬೇಡ ಸರ್, ಇವ್ರು ಹಾಕ್ತಾರೆ ಬಿಡಿ.
ಅವ್ರು ಹಾಕಲ್ರಿ, ಅವ್ರು ಅರ್ಜಿ ಮಾಡಿಕೊಡ್ತಾರ್ರಿ ಅವರು.
ಎದಕ್ ಬಂದೆ ಅದು ಕೆಲಸ ಮಾಡಿಲ್ಲ ಹಾಕ್ತಾರೆ ಹೇಳ ಸರ್. ನೋಡ್ರಿ ಸರ್,
ಡಾಕ್ಯುಮೆಂಟ್ಸ್ ಅಂದ್ರಿಲ್ಲ,
ಡಾಕ್ಯುಮೆಂಟ್ಸ್
ಮಾಡಿಕೊಡ್ತೀನಿ, ವಾಟ್ಸಪ್ ಮಾಡ್ರಿ. ನಾವು ಹೊಲ ನೋಡ್ಲಿಕ್ಕೆ ಕೆಲಸ ಮಾಡಂಗಿಲ್ಲ ರೀ, ಹೊಲ ತೋರಿಸ್ರಿ.
ಬನ್ನಿ ಹೋಗೋಣ ಸರ್, ತೋರಿಸ್ತೀನಿ.
ಇಲ್ಲೇ ತೋರಿಸ್ರಿ.
ಇಲ್ಲೇ ತೋರಿಸಿ ಅಂದ್ರೆ ಎಲ್ಲಿಂದ ತೋರಿಸ್ಲಿ?
ಫೋಟೋ ಗಿಟ್ ಹೊಡೆದಿಲ್ರಿ ಫೋನ್ದಾಗ?
ಫೋಟೋ ಇಲ್ಲ, ಅಲ್ಲೇ ಹೋಗೋಣ ಬನ್ನಿ, ತೋರಿಸ್ತೀನಿ.
ನಮ್ಮ ಹೊಲ ನೋಡ್ಬರ್ರಿ ಸರ್ ಮೊದಲ.
ಏನು ಇಲ್ಲೇ ಕೂತ್ರು ನಾವು ಹೊಡ್ಕೊಂಡ್ ಬರ್ತೀನಿ ನಡಿ.
ಏ ನಾ ಬರಾಮ್ ಸರ್. ಸರ್ ನಾನು ನೋಡೋ ಸರ್ ಹೊಲ ಅವ್ರದ್ದು.
ಯಾಕೆ
ಸರ್ ನಾ ನೋಡ್ಬೇಕ್ರಿ, ನಾ ಮೊದಲು ಅವ್ರನ್ನ.
ಬನ್ನಿ ಸರ್, ಇಲ್ಲೇ ಇದೆ.
ಇದು ನಿಮ್ಮ ಹೊಲ?
ಬನ್ನಿ ಬನ್ನಿ
ನೀವೇನು ಹರಕೊಂಡ್ರಿ, ನಾವು ಅದಕ್ಕೆ ಹರಕೊಂಡ್ರಿ.
ನೋಡಿ, ಇಲ್ಲೇ ಆಗ್ಬೇಕು.
ಇಲ್ಲಿ ಹಾಕ್ಬೇಕಾ?
ಹಾ, ಇಲ್ಲ ಹಾಕ್ಬೇಕು. ಹಾ ಸಾಕು.
ಎಲ್ಲ ಹಾಕೊಂಡ್ರಿ?
ಇಲ್ಲೇ ಇಲ್ಲೇ ಸರ್, ಇಲ್ಲೇ.
ಇಲ್ಲ ಹಾಕೊಂಡ್ರಿ ಬೋರ?
ಹಾ ಇಲ್ಲೇ.
ಇದು ಹೊಲ ಯಾರ್ದ್ರಿ?
ನಮ್ದೇ ಸರ್, ನಮ್ದೇ.
ನಿಮ್ದು ಅಲ್ರಿ? ಪಾಯಿಂಟ್ ಮಾಡ್ಲ್ರಿ.
ಇಷ್ಟೊಂದೆಲ್ಲ ಖರ್ಚು ಮಾಡಿ ಮಾಡ್ತಿದೀವಿ, ನೀರ್ ಬರುತ್ತೆ ತಾನೇ?
ಪಕ್ಕ 10 ಇಂಚ ಬುದುಕ್ ಬುದುಕ್ ಜಿಗಿತ ನೀರ.
ಪೈಪ ಐತ್ರಿ ಅದು 6.5 ಇಂಚ್ ಪೈಪ್.
ನಮ್ ತಾಕ ಎಲಾಸ್ಟಿಕ್ ಐತೋ, ಜಗ್ಗಿದ್ ಹಿಗ್ತದ. ಹಿಗ್ಗ ಪೈಪ್ ಅದ ನಮ್ ಕಡೆ.
ನಮ್ಮ ಹೊಲ ನೋಡತ್ ಬರ್ರಿ ಸರ್.
ಎಲ್ಲ ಐತಿ ನಿಮ್ಮ ಹೊಲ? ಬರ್ತೀನಿ ನಡಿ, ಒಂದ್ ನಿಮಿಷ ಮಾತಾಡಬೇಕು ಜೊತೆ ಪರ್ಸನಲ್ ಆಗಿ ಮಾತಾಡಿ.
ಕರ್ಕೊಂಬರ್ರಿ.
ಕರ್ಕೊಂಡು ನಡಿ, ಅವ್ನು ಸ್ವಲ್ಪ ಮಾತಾಡಿ ಬರ್ತೀನಿ.
ನೀವು ಬರ್ರಿ.
ಏ ಬರ್ರಿ ಸರ್, ಬರ್ರಿ ಈ ಕಡೆ ಬರ್ರಿ, ಪರ್ಸನಲ್ ಆಗಿ ಮಾತಾಡಕ್ ಬರ್ರಿ. ಬರ್ರಿ ಪಟ್ಟ ಬರ್ರಿ ಇಲ್ಲಿ.
ಏನ್ ಮಾತಾಡ್ಬೇಕು? ಇಲ್ಲೇ ಮಾತಾಡಿ.
ಹೊಲ ತೋರಿಸ್ತೀನಂದ್ರಿ, ತೋರ್ಸ್ಲೇ ಇಲ್ಲ.
ತೋರ್ಸಿದ್ನಲ್ಲ, ಇದೇ ನಮ್ ಹೊಲ ಅಂತ.
ಈ ಹೊಲ ಅಲ್ರಿ, ನೀವು ಹೇಳಿರಲ್ಲ ಹೊಲ ತೋರಿಸ್ತೀನಿ ಅಂತೇಳಿ.
ಏನ್ ಹೊಲ ನೋಡ್ಬೇಕಾಗಿತ್ತು?
ಹೊಲ ತೋರಿಸ್ತೀನಿ ಅಂದ್ರಲ್ಲ.
ಏನ್ ಇದೇ ಹೊಲ ಅಂತ ಹೇಳ್ತಾ ಇದೀನಿ.
ಹೊಲ ತೋರ್ಸಾಕತ್ರಿ, ಬರ್ರಿ ನೀವೇನು ಬರ್ರಿ, ಹೊಲ ತೋರ್ಸಾಕತ್ರಿ. ಯಾಕ್ರಿ ಹೊಲ
ಸರ್ ಹೊಲ ಪೂರ್ತಿ ನೋಡ್ತಕ ಬರಂಗಿಲ್ಲ ಅನ್ರಿ?
ಏ ಹೊಲ ಅವ್ರದ್ದು ಐತೋ ಇಲ್ಲೋ ಕನ್ಫರ್ಮ್ ಮಾಡ್ಕೋಬೇಕಿಲ್ಲ ಅವರು.
ಹಾ ರೀ,
ಅವ್ರು ಕನ್ಫರ್ಮ್ ಮಾಡ್ಕೊಂಡು ಸದಿ ತೆಗೆದೇ ಬರ್ತಾರ ಅವರು. ಆ ಡೇಂಜರ್ ನಮ್ ಸರ್.
ಕನ್ಫರ್ಮ್ ಮಾಡ್ಕೊಂಡ್ ಬರ್ತಾರನ್ರಿ ಸರ್?
ಬಿಡಂಗೇ ಇಲ್ಲ ಒಟ್ಟ.
ಹಾ.
ಬರ್ರಿ ಸರ.
ಆದ್ರೂ ಭಾಳ ಡೇಂಜರ್ ಅದ ಸರ್ ನಮ್ಮ ಸರ್.
ಯಾಕೆ ಸರ?
ಆಕಿನ ಹೊಲನೇ ಅಲ್ಲದು.
ಹಾ
ಮತ್ತೆ
ಆಕಿಂದ ಹೊಲ ಅಲ್ರಿ
ಅಲ್ಲದು ಕ್ಯಾನ್ಸಲ್.
ಅಲ್ರಿ ಸರ್, ಕನ್ಫರ್ಮ್ ಹೋಗು ಮನುಷ್ಯರ ನೀವು.
ಸರ್,
ಅಲ್ಲೋ ಮರ, ಆಕಿನ ಕರ್ಕೊಂಡು ಹೋಗ, ಆಕಿನ ಹೊಲ ಐತಿ, ಆಕಿನ ಹೊಲನೇ ಅಲ್ಲದು ಅಲ್ಲದು.
ಅಲ್ರೇ.
ಹಾಂ ಹಂಗಂತ ನೋಡಿ ಇವ್ರು ನೋಡಿ
ಬರ್ರಿ ನಮ್ಮ ಹೊಲಕ್ಕೆ ಬರ್ರಿ ಸರ್, ನಮ್ಮ ಹೊಲ ನೋಡಿ ಬರ್ರಿ.
ಸರ್ ನಮ್ಮ
ಪಾಪ ಬರ್ತಂದಾಗ ನೋಡಿ ಸರ್ ಇವ್ರು. ಏನು ಸರ್ ನೀವು ನಿಮ್ಮ ಪಾಯಿಂಟ್ ಫೀಲ್ ಆಗಂಗಿಲ್ಲ, ಹೆಂಗೆ ಫೀಲ್ ಅದು?
ಮಂದಿ ಹೊಲ ತೋರ್ಸಾಕತ್ತಾರ ಕರ್ಕೊಂಡು ಹೋಗಿ, ತನ್ನ ಹೊಲ ತೋರ್ಸಾಕತ್ತ ನಾವು.
ನೀವು ಬರೀ ಹುಡುಗಿಯರ್ ಹೋಗ್ಬಿಡ್ತೀರಿ ತೋರ್ಸಕ್ಕೆ.
ಅದೇ ನಾ ಹೇಳಿದ್ನಲ್ಲ ಮನೆಗೆ ಬೋರ್ ಹಾಕೋದು.
ಎಲ್ಲದ ಎಲ್ಲ
ಯಾರು ಬೋರ್ ಹಾಕೋರ? ಯಾರು
ಗಂಗಾಜಲ ಇವರು ಆಫೀಸರ್ ಬಂದಾರ, ಆಫೀಸರ್ ಜಾಗ ತೋರ್ಸ್ಬೇಕು ಬಂದ್ಬಿಡ್ತಾರೆ ಗಾಡಿ ತಂದು.
ಇವ್ರ
ಅಲ್ಲಿಂದ
ತೋರ್ಸಿ ಜಾಗ, ನಮ್ ಟೈಮ್ ಹಾಕದ.
ಆಫೀಸರ?
ಹ್ಞೂ ಹೋಗಿ ಕರ್ಕೊಂಬಂದಿನ ಅಲ್ಲಿ.
ನೀವು ಆಫೀಸರ್ ರೀ?
ಯಾಕಂಗೆ ಕಾಣಲ್ಲ ಏನೋ ಅವ್ರಿ
ಏ ಎಲ್ಲಿ ತೋರ್ಸು ಪಾಯಿಂಟ? ಏಯ್
ಹಾಂ ರೀ ಪಾಯಿಂಟ್ ತೋರ್ಸಾಕತ್ತೀನಿ ಬಾ ಕಾಕ.
ತೋರ್ಸ್ರಿ ಜಲ್ದಿ.
ಪಾಯಿಂಟ್ ಇಲ್ಲೇ ಐತ್ರಿ,
ಎಲ್ಲಿ
ಎಲ್ಲಿ ಮಾಡಿಸಿ?
ಇಲ್ಲೇ ರೀ ಪಾಯಿಂಟ್ ಇಲ್ಲಿ
ಎಲ್ಲಿ
ಇಲ್ಲಿ ಮುಂದೆ ಮುಂದೆ ನೋಡೋಣ ಬರ್ರಿ ಮುಂದೆ.
ಕಲ್ಲು ಹಾಕ್ಬೇಕ ಅಲ್ಲಿ ಒಂದು ಪಾಯಿಂಟ್ ಅಂದ್ರ ಅಲ್ಲಿ ಒಂದು ಕಲ್ಲು ಇಡಬೇಕು. ಅಲ್ಲಿ ಕಲ್ಲು ಇದ್ದಿದ್ದು ನೋಡೋದು ಬಿಟ್ಟು ಅಂದ್ರೆ
ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಬೇಡ, ಎಲ್ಲಿ ಅಂತ ಹೇಳು.
ಮನ್ಸಿಗೆ ಬಂದಲ್ಲಿ ಪಾಯಿಂಟ್ ಹಾಕತ್ತಿಲ್ಲ.
ನಾ ನೋಡ್ತೀನಿ ತಡಿ, ನೀ ತಡಿ ನೋಡ್ತೀನಿ ತಡಿನ.
ಗಿಡ ತೆಳಗ್ ಹಾಕ್ರಿ.
ನೋಡ ಕಿವಿ ಹಚ್ಚಿ ನೋಡ್ತಾವ.
ಯಾರ ದೊಡ್ಡವ್ರು ಬರ್ಬೇಕು ನೀವು.
ಸರ.
ಇಲ್ಲ ನೀರ ಇಲ್ಲ
ಎಲ್ಲಿ ನೀವೆಲ್ಲ ಅಂತೀರಿ ಹಾಕ್ತೀರಿ. ಇಲ್ಲಿ ಇಲ್ಲಿ ಬೋರ್ ಗಾಡಿ ಬರೋದಲ್ರಿ, ಇಲ್ಲಿ ಬೋರ್ ಗಾಡಿ ಬರೋದ್ರಿ.
ಮತ್ತೆ ಬೋರೇ ಬರಲ್ಲ ಅಂದ್ರೆ ಎದ್ರ ಹಾಕವನಿ ನೀರ?
ಇವೆಲ್ಲ ಒಂದು ಲೈನ್ ಕಿತ್ತಿಸ್ಬೇಕಾಕತ್ ನೋಡ್ರಿ.
ಸರ, ಇಲ್ಲಿ ಹಾಕ್ಬೇಕು ನೀರನ್ನು.
ಅವ ನೋಡಲ್ಲಿ
ಸರ ಇಲ್ಲೇ ನೋಡ್ರಿ.
ಇಲ್ಲೆಲ್ಲ ಗಾಡಿ ಬರಲ್ರಿ,
ಅಲ್ಲಿ ಗಾಡಿ ಬರ್ಬೇಕಿಲ್ಲ ಅಂತ ದೊಡ್ಡದ ಗಾಡಿ.
ದೊಡ್ಡದಾಕದ್ರಿ ಗಾಡಿ.
ಆತದಿಲ್ಲ ಅಷ್ಟೇ ಹೇಳಿ ಬೇರೆ ಕಡೆ ಹೋಗ್ತೀನಿ.
ಏ ಹೋಗಲ್ಲ ನಡಿ, ಎಲ್ಲ ಮಾಡ್ಕೊಂಬರ್ತಿ ಮಾಡ್ಕೊಂಡ್ ಹೋಗ,
ಏಯ್ ಹೋಗ ಹೋಗೋ. ಹಾಂ
ಸುಮ್ ಸುಮ್ಕೆ
ಸುತ್ತಲೇ ನಮ್ದ ಐತಿ, ಬೇರೆ ಕಡೆ ಮಾಡ್ಕೊಂಡ್ ಬರ್ತಾನ ಮಗ.
ಇನ್ನೊಂದು 500 ರೂಪಾಯಿ ಕೊಡು, ಬೇರೆ ಕಡೆ ಹೋಗ್ರು.
ಸರ್ ಆಫೀಸರ್ ಕಡೆ ಹೋಗಮ್ಮ ನೋಡಿ.
ಹಾಂ ಕೊಡು 500 ರೂಪಾಯಿ.
ಹೇ ತಡಿ ಹೋಮಾರ, ಮಾಡ್ತಾರ ಏನ್ರ ಮಾಡಿ ಹೇಳುನು.
ಏ ಅವ್ನು ಒಳಗೆ ಹಾಕೋಡ ಆಫೀಸ್ ಒಳಗೆ
ಬರೋದಿಲ್ಲ.
ಸುಮಾರು ನಮ್ಮ ಅಂತ ಬಿಟ್ಟಿನ ಒಳಗ
ಭಾಳ ಮಾಡಕತ್ತಾನ, ಹಾಕೋಡ ಒಳಗೆ ಗಾಡಿ. ಸ್ವಲ್ಪ ನಿಮ್ಗೆ ಹಾನಿ ಹಾಕದ ಅಷ್ಟೇ ಹೊಲ್ದಾಗ.
ನೋಡ್ರಿ, ಒಂದು ತೆಗಿಬೇಕಂತ ಲೈನ್
ವಾ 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 ವಾ, ಇವ ಏನು ಕಿವಿ ಇಟ್ಟು ನೋಡಕದ ಹಿಂಗೆ ನೋಡಂಗಿತ್ತಂದ್ರ ಏನು ಅವನೇನ ನಿನ್ನ ಒಯ್ತಿದ್ರು ಅವರು.
ನೀರು ಅದಾವ ಇಲ್ಲಿ,
ಮತ್ತೇನೈತ್ ನೋಡು, ಮತ್ತೇನೈತ್ ನೋಡು,
ಇಲ್ಲಿ ನೀರು ಅದಾವ, ನೀರು ಅದಾವ ಇಲ್ಲಿ,
ಅದೇನು ಎಳ್ಳೀರು ಮಾಡಿ ಏನದು
ನೀರು ಅದಾವ ಇಲ್ಲಿ, ನೀರು ಅದಾವ, ಕಿವಿ ಹಚ್ಚಿ ನೀರು ಅದಾವ ಇಲ್ಲಿ.
ಇಲ್ಲಿ ಹಾಕೊಂಡು
ಸರ ಹಾಕೋದಾಯ್ತ್ರಿ, ಗಾಡಿ ಬರ್ಬೇಕಿಲ್ಲ ಅದು ಹೇಳ್ರಿ.
ಹೆಂಗೆ ಬರತ್ತ ಸೌಂಡ್?
ಏ ಮಾತಾಡೋಣ.
ಸೌಂಡ್ ಹೆಂಗೆ ಬರತ್ತಿತ್ತು?
ಜುಳು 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 ನೀರು ಹರಿಯಾಕತ್ತಾವ ತಳಗ.
ಅಬ್ಬೋ ಮೊನ್ನೆ
ಪಾಯಿಂಟ್ ಇಲ್ಲ ಮಾಡಿರಿ
ಪಾಯಿಂಟ್ ಇಲ್ಲೇ ಇಲ್ಲೇ ಇಲ್ಲೇ
ಇದೇ ರೀ. ಈಗ ನಾವು ಹೆಂಗೆ ಪಾಯಿಂಟ್ ಮಾಡೇವಂದ್ರ ಈ ಗಿಡದ ಮುಂದೆ, ಕರೆಕ್ಟ್ ಗಿಡದ ಮುಂದೆ.
ನೀರು ಅದಾವ್ರಿ.
ಮಾಡ್ಸಿರಿ.
ನೀರು ನಾ ಕಿವಿ ಕೊಟ್ಟು ಕೇಳಿ ಜುಳು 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 ಹರಿಯಾಕತ್ತಾವ.
ಹೇಳ್ರಿ ನೀವು.
ಏ ಬರೋದಿಲ್ಲ ಹಂಗ.
ಒಂದ್ ನಿಮಿಷ ತಡ್ರಿ, ಅವ ಏನ್ ಹೇಳ್ತಾನ ಗೊತ್ತನು, ಇಲ್ಲಿ ಹಾಕ್ಸೇವ ಅಂತೇಳಿ ತೋರಿಸ್ರಿ,
ರೊಕ್ಕ ಕೊಡ್ರಿ ನಮಗೆ ಸಾಕು.
ಹಾ ಏ ಹಂಗೆ ಮಾಡಕ್
ಅದ್ರದ್ದು ರೊಕ್ಕ ನಮ್ಗೆ ಕೊಡ್ರಿ, ನಮ್ಗೆ ಕುಡಿಯಾಕ ಬೇಕಾಗತ್ತ ನಾವು.
ಹಂಗೆಲ್ಲ ಹಂಗೆಲ್ಲ ಗೌರ್ಮೆಂಟ್ ಒಪ್ಪೋದಿಲ್ಲ ನೋಡ್ರಿ.
ಬರಂಗಿಲ್ರಿ ಸರ.
ಹಂಗಿದ್ರ ನಾನೇ ಮಾಡ್ತಿದ್ದೆ.
ಮತ್ತ ಅವ್ನು ಹೇಳ್ರಿ ಅದನ್ನ, ನೀವು ಬಂದಿರಲ್ಲ ಓಡಿ ಅವ್ನ ಮಾತು ಕೇಳಿ ಕೊಡ್ತೀನಿ ಕೇಳಿ.
ಹಂಗೆ ಸ್ಕೀಮ್ಗಳು ಏನಿಲ್ರಿ.
ಯಾರು ಗೋರ್ಮೆಂಟ್ ಯಾರು ಆಪ್ಷನ್ ತೋರಿ ಮಾತಾಡ್ತೀನ, ನಾ ಬರ್ತೇನೆ.
ಹಂಗಲ್ಲಪ್ಪ, ಫೋಟೋ ತೋರಿಸ್ಬೇಕಲ್ಲಿ.
ಅಲ್ಲೋ ಅಲ್ಲೋ ನೀನೇ
ಯಾರು ಗೋರ್ಮೆಂಟ್ ಯಾರ್ರಿ?
ಸರ
ಮಾತಾಡು.
ದುಡ್ಡು ಬೇಕ್ರಿ.
ಹಾಕ್ಸ್ರಿ ಸರ್, ಹಾಕ್ಸ್ರಿ ಹಾಕ್ಸ್ರಿ, ರೊಕ್ಕ ಕೊಟ್ಬಿಡ್ರಿ, ನಾ ಹಾಕ್ಸೋತೀನಿ.
ಏ ಮತ್ತೆ ರೊಕ್ಕ ಹೇಳ್ರಿ ನೀವೇನು.
ಹಾಕ್ಸಿ ರೊಕ್ಕ ಕೊಡೋದಲ್ರಿ.
ನಾವು ಹೊಯ್ಕೊಂಡ್ ಸಾಕಾಗ್ಯದ್ರಿ.
ಹಾಕಿಸ್ತೀವಿ ಅಟ್ಟೆ, ರೊಕ್ಕ ಕೊಡೋದಿಲ್ಲ.
ಅವ ಅವ್ನ ದಂದಾನ ಇದೆ ನಡ್ದದ
ಸರ ನಡ್ರಿ, ಪಾಯಿಂಟ್ ನಮ್ಮ.
ಬರ್ರಿ ಸರ್. ಏ ಸುಂದರ, ಮತ್ತೆ ನೀವು ಒಂದಿಷ್ಟು ಕೊಡ್ತೀನಿ ರೊಕ್ಕ.
ಸುಮ್ಮನೆ.
ಎಷ್ಟು ಕೊಡ್ತೀವಿ?
ಈಗ ಬಂದದ್ರಾಗ ನೀವು ಅರ್ಧ ತೊಗೊಂಬಿಡ್ರಿ, ನಂಗೆ ಅರ್ಧ ಕೊಡ್ರಿ ಸಾಕು. ಬೋರ್ ಹಾಕ್ಸಿನ ತೋರಿಸ್ರಿ ಸರ್. ಶಾಣೆ ಸರ್, ಹಿಂಗೆ ಮಾಡಿ ಸೈಟ್ ಕಟ್ಟಿಲ್ಲ ಮನೆಯಲ್ಲಿ ಇದೆ 8 ಎಕರೆ ಹೊಲ ತೊಂದರೆ ಐತಲ್ಲ ಸರ್.
ನಾನು 70, ನೀನು 30.
ಅದು ನಿಮ್ಮ ಏನ
ಏನ
ಏ ಬರ್ತೀನಿ, ಬರ್ರಿ ಬರ್ರಿ. ಓಕೆ, ನಾನು ತೋರಿ.
ಓ ಸರ, ಹೋರಿ, ಅವ್ನ ಕೈ ರೊಕ್ಕ ಕೊಡ್ಬೇಡ್ರಿ, ಅವ ಕುಡಿತಾನ.
ಹಾಂ, ಏ ರೊಕ್ಕ ಕೊಡಬೇಡ್ರಿ, ನಾವು ಬೋರ್ ಹಾಕ್ತೇವೆ.
ಅಲ್ರಿ ಸರ, ಅವ ಏನೋ ಆಗಲೇ 60-30 ಏನಾಗದ, ಮತ್ತೆ ಏನು ಇಬ್ರು ಹಂಚ್ಕೊಂಡೇನು ಇಬ್ರು ಇಟ್ಟು ಹೇಳ್ತೀನಿ ಅಂತ ಏನದ್ರಾಗ?
ಹಾಂ, ಯಾವಾಗ 60-30 ಅಂದ್ರಿ?
ನಾ ಬಿಡುದೇ ಇಲ್ಲ, ಡೈರೆಕ್ಟ್ ಲೋಕಾಯುಕ್ತ ದಾಳಿನೇ ಮಾಡಿಸ್ತೀನಿ ನಿಮ್ಮ ಮ್ಯಾಗ.
ಸರ ನಿಮ್ಗೆ ಯಾಕೆ ಬೇಕ್ರಿ?
ನಾವು ಅಂಥದ್ದೇನು ಮಾಡತ್ತಿಲ್ಲ ರೀ.
ಅಂಥದೆಲ್ಲ ಮಾಡಂಗಿತ್ತಂದ್ರೆ ಮತ್ತೆ ಅಲ್ಲಿ ಬೋರ್ ಹಾಕ್ಸ್ಬೇಕು. ರೊಕ್ಕ ಕೊಡೋದಕ್ಕೆ ಮಾತಾಡತ್ತೀರಿ ನೀವು. ಯಾಕ್ರೆ ನಮ್ಮ ಹೊಲ್ದಾಗ ಬೋರ್ ಬೀಳಿಲ್ಲಪ್ಪ ಅಂದ್ರೆ ಸೀದಾ ಲೋಕಾಯುಕ್ತರ ನಿಮ್ಮ ಮನಿ ಮ್ಯಾಗ ದಾಳಿ ಮಾಡಿಸ್ಲಿಲ್ಲಪ್ಪ ಅಂದ್ರೆ ಮೀಸೆಲ್ಲ ತಿಳ್ಕೊಂಬಿಡಿ ಕುರ್ರ.
ಹಾಕೋತೀರಿ ಸರಿ, ಹಾಕ್ತೀರಿ, ಹಾಕ್ಸ್ತೇವೆ ಸರಿ.
ನೋಡಾಕತ್ತೀನಿ, ನೀನು ನೌಕರಿನೇ ಹೋಗಿಸ್ತೀನ.
ಯಾಕೆ ಚಿಂತೆ ಮಾಡತ್ತೀರಿ?
ಅವ ಒಂದೇ ರೊಕ್ಕ ಕೊಟ್ಟೆ ಅಂದ್ರೆ ಅವಾಗ ಐತಿ ನಿಂದು.
ಹಾಕ್ಸ್ತೇವೆ ಹಾಕ್ಸ್ತೇವೆ ಹಾಕ್ಸ್ತೇವೆ, ಯಾಕೆ ಚಿಂತೆ ಮಾಡತ್ತೀರಿ ನೀವು?
ಆ ಪಾಪ ಅಲ್ಲಿ ಗಂಡ ಸತ್ ಹೆಣ್ಮಾಳದಳ, ಅವ್ರ ಹೊಲ್ದಾಗ ನೀರು ಬೋರ್ ಹಾಕ್ಸಪ್ಪ ಅಂತಂದ್ರೆ ನಾಟಕ ಐತೇನು?
ಏ ಇನ್ನ ಅದೇನು ಗಂಡ ಅದಿನಕ್ಕಿಂತ ಗಂಡ ಅದಿನ ಇಲ್ಲೇ.
ನಿಕ್ಕಿಗೆ ಅಲ್ಲ ಮರ, ನಿಮ್ಮ ಅವ್ನ ಹೇಳತ್ತೀನಿ.
ಮಾವಂದ ಹೇಳಾಕತ್ತೇನಿ.
ಒದ್ರಾಡಿದ್ರೆ ಏನಾಗಲ್ಲ, ಹಾಕ್ತೇವೆ.
ಕಂಪ್ಲೇಂಟ್ ಕೊಟ್ಟು ನಾ ಲೋಕಾಯುಕ್ತರನ್ನ ಕರೆಸ್ತೀನಿ ನೋಡಾಕತ್ತೀನಿ.
ಹೊಡೆದ ಬಿಡ, ಕೊಡದ್ರೆ ಕೇಳ್ತೀನಲ್ಲ.
ನಾ ವೈನಿಗ ನಮ್ಮ ವೈನಿಯರ್ ಕರ್ಕೊಂಡ್ ಸೀದಾ ಏನು 1 ರೂಪಾಯಿ ಕೊಡೋದಿಲ್ಲ ನಿನಗ. ನಡಿಯ ಕಡೆ
ನಾ ಬಾವಿ ಬೀಳ್ತೀನಿ.
ಸಾಯಿಲ್, ಬರ್ರಿ ಬರ್ರಿ ವೈನಿಯರ್. ನೀವು.